Hi hello friends, welcome back to Gopinanda's Lifestyle. Guys, ಎಲ್ಲರಿಗೂ ಫಸ್ಟ್ ಹ್ಯಾಪಿ ಯುಗಾದಿ. ಸೊ ಈ ಒಂದು ಯುಗಾದಿ ನಿಮ್ಮ ಒಂದು ಜೀವನದಲ್ಲಿರೋ ಕಹಿ ನೆನಪುಗಳೆಲ್ಲ ಹೋಗಿ ಸಿಹಿ ನೆನಪುಗಳನ್ನ ಇನ್ನೂ ಜಾಸ್ತಿ ಮಾಡಲಿ ಅಂತ ಕೇಳ್ಕೊಳ್ತೀನಿ. ನಾವು ನೈಟೇ ರಂಗೋಲಿ ಎಲ್ಲ ಹಾಕಿದ್ವಿ. ಸೊ ನನ್ನ ಹಸ್ಬೆಂಡು ಮಾರ್ನಿಂಗ್ ಎದ್ದು ತೋರಣ ಕಟ್ತಾ ಇದ್ದಾರೆ. ಸೊ ಮಾವಿನೆಲೆ ನಮ್ಮ ಮಾವ ಅವರು ತಂದಿಟ್ಟಿದ್ರು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಮಾರ್ನಿಂಗ್ ಎದ್ದು ತೋರಣ ಎಲ್ಲ ಕಟ್ತಾ ಇದ್ದಾರೆ. ಇವರು ತೋರಣ ಎಲ್ಲ ಫಿನಿಶ್ ಮಾಡೋ ಅಷ್ಟರಲ್ಲಿ ನನ್ನ ಪಾಪು ಕೂಡ ಎದ್ದಿದ್ದ. ಗೇಟ್ಗೆ ಮತ್ತು ಎರಡು ಬಾಗಿಲಿದೆ ನಮ್ಮ ಮನೇಲಿ, ಎರಡು ಬಾಗಿಲಿಗೆ ಮಾವಿನ ತೋರಣ ಎಲ್ಲ ಕಟ್ಟಿ ಮತ್ತು ಹೂವಿನ ಹಾರ ಎಲ್ಲ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ಹಾಕೋ ಅಷ್ಟರಲ್ಲಿ ನನ್ನ ಪಾಪುನೂ ಎದ್ದಿದ್ನಲ್ವ, ಹೇಗಿದ್ರು ಹಾಗೆ ಎಲ್ಲರಿಗೂ ಎಣ್ಣೆ ಸ್ನಾನಕ್ಕೋಸ್ಕರ ಎಣ್ಣೆ ಇಡೋಣ ಅಂತ ಹೇಳಿ ಸೊ ನಾನು ಪಾಪುಗೆ ಎಣ್ಣೆ ಇಡ್ತಾ ಇದ್ದೀನಿ. ಈ ಒಂದು ಎಣ್ಣೆ ಯಾಕೆ ಇಡ್ತಾರೆ ಯುಗಾದಿ ಹಬ್ಬದ ದಿನ ಅಂದರೆ, ಯುಗಾದಿ ಹಬ್ಬ ಕಾಮನ್ ಆಗಿ ಬರೋದು ಬೇಸಿಗೆಗಾಲದಲ್ಲಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಬಿಸಿಯಿಂದ ಫುಲ್ಲು ಬಾಡಿ ಹೀಟಾಗಿರುತ್ತೆ. ಹರಳೆಣ್ಣೆನ ನಮ್ಮ ಮೈಗೆ ಇಟ್ಟು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಹೀಟ್ ಕಡಿಮೆ ಆಗುತ್ತೆ ಅನ್ನೋದು ಒಂದು ರೀಸನ್. ಮತ್ತು ಇನ್ನೊಂದು ರೀಸನ್ನು, ನಮ್ಮ ಬಾಡಿಗೆ ಫುಲ್ಲು ಎಣ್ಣೆ ಇಟ್ಟು ಮಸಾಜ್ ಮಾಡಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಮಸಾಜ್ ಆಗುತ್ತೆ, ಅದ್ರ ಜೊತೇಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಈ ಒಂದು ಎಣ್ಣೆ ಇಡ್ತಾರೆ. ಇದು ನನಗೆ ಗೊತ್ತಿರೋ ಅಂಥದ್ದು. ನಿಮಗೇನಾದರೂ ಬೇರೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನನ್ನ ಪಾಪುಗೆ ನಾನು ಎಣ್ಣೆ ಇಡ್ತಾಯಿದ್ರೆ ಅವನು ಹೇಳ್ತಾ ಇದ್ದ, ಎಣ್ಣೆ ಎಲ್ಲ ಕೈಗೆ ಮೆತ್ಕೊಬಿಟ್ಟಿದೆ ಚೀ ಅಂತ ಹೇಳಿ. ಸೊ ಅವ್ನಿಗೆ ಏನೇನೋ ಕತೆಗಳು ಹೇಳ್ಕೊಂಡು ಎಣ್ಣೆ ಇಟ್ಕೊಂಡು ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡಿದ್ದೆ. ನಂದು ಹಳೆ ನೆನಪೆಲ್ಲ ಅವ್ರ ಹತ್ರ ಹೇಳ್ಕೊಳ್ತಾ ಇದ್ದೆ. ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಪ್ಪ ಅವರು ಹೇಗೆ ಎಣ್ಣೆ ಇಡ್ತಾಯಿದ್ರು ಅಂತ. ಅದಕ್ಕೂ ಮುಂಚೆ ಅವ್ರಿಗೆ ಎಣ್ಣೆ ಅಂದರೆ ಆಗಲ್ಲ. ಸೊ ಅದಕ್ಕೆ ಕೇಳ್ತಾ ಇದ್ದೆ, ನಿನಗೆ ಯಾಕೆ ಎಣ್ಣೆ ಅಂದರೆ ಇಷ್ಟ ಆಗಲ್ಲ ಅಂತ ಹೇಳಿ. ಸೊ ಅದನ್ನು ಅವ್ರು ಹೇಳ್ತಾಯಿದ್ರು, ಯಾಕೋ ಗೊತ್ತಿಲ್ಲ ನನಗೆ ಇಷ್ಟ ಆಗಲ್ಲ ಅಂತ.
ನಿನಗೆ ಯಾಕೆ ಎಣ್ಣೆ ಅಂದರೆ ಅಷ್ಟೊಂದು ಅಲರ್ಜಿ?
ಅದೇನೋ ಗೊತ್ತಿಲ್ಲ ನಂಗೆ, ಚಿಕ್ಕ ವಯಸ್ಸಿಂದ ಹಂಗೆ ಒಂಥರ ಜಿಡ್ಡು.
ನಮ್ಮಪ್ಪ ಮುಂಚೆ ಯುಗಾದಿ ಹಬ್ಬಕ್ಕೆ ಏನು ಮಾಡ್ತಾಯಿತ್ತು ಗೊತ್ತಾ? ತಲೆಗೆ ಎಣ್ಣೆ ಹಾಕ್ಬಿಟ್ಟು ಟಪ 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 ಅಂತ ಹೊಡೆದು ಬಿಡ್ತಾಯಿತ್ತು, ತಲೆ ಮೆದ್ಲೆಲ್ಲ ತಿರುಗಿಬಿಡ್ತಾ ಇತ್ತು.
ಜಾಸ್ತಿ ಹೊಡಿಬಾರ್ದು.
ಆಮೇಲೆ ತಾತ ನಾಕಿ ಫಸ್ಟ್ ಯುಗಾದಿ నేను పిల్లి పాప ఉన్నాడు, ತಲೆಗೆ ಟಪ ಟಪ ಅನ್ಕೊಡ್ತಾ ಉಂಡು, ತಲೆ ಮೆದ್ಲಂದ ತಿರುಗಿಸ್ತಾ ಉಂಡು ನಾಕಿ. ಆಮ್ನಿಂಕ ಶೋಲ್ಕಂತ ನೂನಿಡಿಸ್ತಾ ಉಂಡು ತಾತ ನಾಕಿ. ಕಿವಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು.
ಇವಾಗ ಕೂದಲಿಗೆಲ್ಲ ಹಾಕ್ಬೇಕಾ ಇಲ್ಲ ಬರೀ ಸಾಕು?
ಇಲ್ಲ ಇಲ್ಲ, ಇಲ್ಲಿ ವಿಡಿಯೋ ಕೂದಲಿಗೆಲ್ಲ ಬೇರೆ ಎಣ್ಣೆ ಇಟ್ಟಿದ್ದು, ಕೊಬ್ಬರಿ ಎಣ್ಣೆ ಇಟ್ಬಿಟ್ಟಿದ್ದೀನಿ ನೈಟು. ಇದು ಇನ್ನು ಕಿವಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಮೊಣಕೈ ಮೊಣಕಾಲ್ಗೆ ಎಲ್ಲ ಹಾಕಿ ತಿಕ್ತಾ ಇತ್ತು ನಮ್ಮಪ್ಪ. ಫಸ್ಟು ಬಿಡ್ತಾನೆ ಇರಲಿಲ್ಲ, ಬೇಡ ಹೋಗು ಅಂದರು ಕೂಡ ನಾನು.
ಇಷ್ಟೊತ್ತಿಗೆ ನಾವಪ್ಪ ಸ್ನಾನ ಮಾಡಿಕೊಂಡು ತೋರಣ ಎಲ್ಲ ಕಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ರೆಡಿ ಆಗಿರ್ತೈತೆ. ಇವತ್ತೇರು ವಾಪಸ್ ಬರುತ್ತಲ್ವಾ, ಮೇ ಬಿ ದೇವಸ್ಥಾನಕ್ಕೆ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ.
ಹೀಗೆ ಮಾತಾಡಿಕೊಂಡು ನನ್ನ ಹಸ್ಬೆಂಡ್ ಕೈಲಿ ಮಸಾಜ್ ಮಾಡಿಸ್ಕೊಳ್ತಿದ್ದೆ. ನನಗೆ ನನ್ನ ಹಸ್ಬೆಂಡ್ ಮಸಾಜ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನಾನು ಏನಾದರೂ ಒಂದು ಹೇಳಬೇಕಂದ್ರೆ ಒಬ್ರಿಗೆ ಹೇಳೋದಲ್ಲ, ಇಬ್ರಿಗೂ ಹೇಳಬೇಕು. ನಾನು ಏನಾದರೂ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದರೆ ನನ್ನ ಪಾಪು ಹಾಂ ಅಮ್ಮ ಹಾಂ ಹಾಂ ಅಂತ ಕೇಳ್ತಾ ಇರ್ತಾನೆ. ಅವ್ನಿಗೆ ಹೇಳಲೇಬೇಕು, ನಾನು ಹೇಳೋವರೆಗೂ ಅವ್ನು ಕೇಳ್ತಾನೆ ಇರ್ತಾನೆ. ಸೊ ಅವನು ಎಣ್ಣೆ ಎಲ್ಲ ಹಾಕಿಸ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿ ರಿಪೇರಿ ಮಾಡ್ಕೊಂಡು ಕೂತಿದ್ದಾನೆ. ನನ್ನ ಹಸ್ಬೆಂಡ್ ಕೈಲಿ ನಾನು ಮಸಾಜ್ ಮಾಡಿಸ್ಕೊಂಡಿದ್ದಾದಮೇಲೆ ನನ್ನ ಹಸ್ಬೆಂಡ್ಗೆ ಮಸಾಜ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ನ ವೀಡಿಯೋ ಮಾಡಿ ಅಂದರೆ ನೋಡಿ ಈ ರೀತಿ ಮಾಡಿಟ್ಟಿದ್ದಾರೆ. ನನ್ನ ಹಸ್ಬೆಂಡ್ಗೆ ಎಣ್ಣೆ ಅಂದರೆ ಜಾಸ್ತಿ ಇಷ್ಟ ಆಗಲ್ಲ, ಅವ್ರು ಯಾವಾಗಲೂ ಲೈಟಾಗಿ ಹಚ್ಕೊಳ್ತಾರೆ ಅಷ್ಟೇ. ಅದು ಕೂಡ ವರ್ಷಕ್ಕೆ ಒಂದು ಸಲ ಹಚ್ಚುತ್ತಾರೆ ನಾವು ಕೂದ್ಲಿಗೆ ಎಣ್ಣೆ ಅಷ್ಟೇ. ನಮ್ಮ ಪಾಪು ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡು ಗುಡ್ ಬಾಯ್ ಥರ ಕೂತಿದ್ದಾನೆ. ಒಂದು ಇನ್ನೋಸೆಂಟ್ ಫೇಸ್ ನೋಡಿದ್ರೇ ನಮಗೆ ಅಯ್ಯೋ ಅನಿಸುತ್ತೆ. ಸೊ ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಏನೋ ಬಿಟ್ಟು ನಾವು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಆ ಸ್ನಾನ ಮಾಡಿಸೋ ಅಷ್ಟ್ರಲ್ಲಿ ನೋಡಿ ಎಲ್ಲಂದರೆ ಅಲ್ಲಿ ಹೋಗ್ಬಿಟ್ಟು ಕುಂಕುಮ ಸಿಕ್ಕಿದ್ರೆ ಸಾಕು ಎತ್ತ ಹಣೆಗೆ ಇಟ್ಕೊಬಿಡ್ತಾನೆ. ಫೈನಲಿ ಸ್ನಾನ ಎಲ್ಲ ಮಾಡಿಸಿ ನಮ್ಮ ಪಾಪು ನೋಡಿ ಈ ರೀತಿ ರೆಡಿ ಆಗಿದ್ದಾನೆ. ಇದು ಒಂದು ಫಸ್ಟ್ ಇಯರ್ದು ಯುಗಾದಿ ಹಬ್ಬದ ಬಟ್ಟೆ ಇವಾಗ ಹಾಕಿದ್ದೀನಿ.
Hi hello friends, welcome back to Gopinanda's lifestyle. Guys, ನಾನಿವತ್ತು ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. ಈ ಒಂದು ಸ್ಯಾರಿನ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಬ್ಲೌಸ್ನ ನಾನು ನಮ್ಮೂರ ಜಾತ್ರೆಯಲ್ಲೇ ತಗೊಂಡಿದ್ದು. ಸೊ ಬ್ಲೌಸ್ ಕೂಡ ಇದಕ್ಕೆ ಮ್ಯಾಚ್ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಇದನ್ನು ಹಾಕ್ಕೊಂಡೆ. ಅದಾದಮೇಲೆ ನಾವು ಇವತ್ತು ಯುಗಾದಿ ಹಬ್ಬನ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಒಂದು ಯುಗಾದಿ ಹಬ್ಬದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಏನೇ ಕಹಿ ನೆನಪುಗಳಿದ್ರೂ ಕೂಡ ಅದೆಲ್ಲ ದೂರ ಆಗಿ ಎಲ್ಲ ಸಿಹಿ ನೆನಪುಗಳನ್ನೋದು ನಿಮ್ಮ ಒಂದು ಜೀವನದಲ್ಲಿ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಗೈಸ್, ಬನ್ನಿ ಇವಾಗ ಕಂಟಿನ್ಯೂ ಮಾಡೋಣ ವೀಡಿಯೋನ. ಯಾವ ರೀತಿ ಇರುತ್ತೆ ಇವತ್ತು ಫುಲ್ ಡೇ, ಏನೇನು ಮಾಡಿದ್ವಿ ನಾವು, ಯಾವ ರೀತಿ ಎಲ್ಲ ಪೂಜೆ ಮಾಡ್ತೀವಿ ಅಂತ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ.
ನಮ್ಮ ಅತ್ತೆಯವರು ಇಲ್ಲಿ ಒಬ್ಬಟ್ಟು ಸುಡ್ತಾ ಇದ್ದಾರೆ. ಯಾವಾಗಲೂ ಪ್ರತಿ ಹಬ್ಬಕ್ಕೂ ನಮ್ಮ ಅತ್ತೆಯವರೇ ಒಬ್ಬಟ್ಟು ಸುಡೋದು. ನಾನು ಈ ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗಲ್ಲ, ಯಾಕೆ ಅಂದರೆ ನನಗೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಬಟ್ ಆದರೆ ಹಬ್ಬ ಎಲ್ಲ ಆದಮೇಲೆ ನಾನೇ ಸುಟ್ಕೊಂಡು ತಿಂತೀನಿ. ಸೊ ಬಟ್ ಆದರೆ ಹಬ್ಬಕ್ಕೆಲ್ಲನೂ ಪ್ರತಿಯೊಂದು ಹಬ್ಬಕ್ಕೂ ನಮ್ಮ ಅತ್ತೆನೇ ಸುಡೋದು. ಒಬ್ಬಟ್ಟು ಮತ್ತು ರಸನ ಮತ್ತೆ ಮಾಡಿದ್ರು. ಇನ್ನು ಉಳಿದಿದ್ದೆಲ್ಲ ಅಂದರೆ ಕೋಸಂಬರಿ ಏನೇನು ಮಾಡಿದೆ ಅಂತ ತೋರಿಸ್ತೀನಿ, ಅದನ್ನೆಲ್ಲ ನಾನೇ ಮಾಡಿದ್ದು. ಸೊ ಈ ಒಂದು ಹೋಳಿಗೆಗೆಲ್ಲ ನಾನು ಕೈ ಹಾಕೋಕೆ ಹೋದರೆ ಚೆನ್ನಾಗಿ ಬರಲ್ವೇನೋ ಅನ್ನೋ ಒಂದು ಇದರಿಂದ ನಾನು ಯಾವತ್ತೂ ಮಾಡಲಿಲ್ಲ ಹಬ್ಬದ ಟೈಮಲ್ಲಿ. ಹಬ್ಬದ ಟೈಮಲ್ಲಿ ಅವ್ರು ನಾನೇ ಮಾಡ್ತೀನಿ ಅಂತಾರೆ, ನಾನು ತಲೆ ಕೆಡಿಸ್ಕೊಳ್ದಿರ ಬಿಟ್ಬಿಡ್ತೀನಿ, ಕೆಲಸ ತಪ್ಪಿತು ಅಂತ. ಒಬ್ಬಟ್ಟು ಜೊತೆ ಯಾರಿಗೆಲ್ಲ ತುಪ್ಪ ಹಾಕೊಂಡು ತಿನ್ನೋಕೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅಫ್ಕೋರ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ನನಗೆ ತುಪ್ಪಕ್ಕಿಂತಲೂ ಜಾಸ್ತಿ ಪಾನಕ ಹಾಕ್ಕೊಂಡು ತಿಂತಾರಲ್ವ, ಆ ರೀತಿ ಹಾಕ್ಕೊಂಡು ತಿನ್ನೋದು ಇಷ್ಟ ಆಗುತ್ತೆ. ಇಲ್ಲಾಂದರೆ ಹಾಲು ಕಾಯಿಸಿ ಹಾಲಲ್ಲಿ ಹಾಕ್ಕೊಂಡಾದ್ರು ತಿಂದ್ಬಿಡ್ತೀನಿ, ನನಗೆ ಅಷ್ಟೊಂದು ಇಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ನೋಡಿ ಕೋಸಂಬರಿ ಮತ್ತು ಕಾಳಿನ ಪಲ್ಯ, ಚಿತ್ರಾನ್ನ ಮತ್ತು ಒಬ್ಬಟ್ಟು, ರಸ, ಅನ್ನ.
ಮತ್ತು ಹಪ್ಪಳ ಸುಟ್ಟಿರಲಿಲ್ಲ. ನಮ್ಮ ಮನೇಲಿ ಅಂದರೆ ನಮ್ಮ ಅಮ್ಮ ಮನೇಲಿ ಎಲ್ಲನೂ ಸೀರೆ ಇಟ್ಟು ಇದನ್ನೆಲ್ಲ ಇಟ್ಟು ಅವರು ಪೂಜೆ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ನಾವು ಸೀರೆ ಎಲ್ಲ ಇಡೋದಿಲ್ಲ, ಜಸ್ಟ್ ದೇವ್ರ ಹತ್ರ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ನಮ್ಮ ಮಾವ ಅವರ ಅಪ್ಪ ಅಮ್ಮ ಇದ್ದಾರಲ್ಲ, ಅವ್ರ ಫೋಟೋ ಹತ್ರ ಪ್ರಸಾದ ಇಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ನಾವು ಅಮಾವಾಸ್ಯೆ ದಿನ ಇದು ಸೀರೆ ಎಲ್ಲ ಇಟ್ಟು ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೀಲ್ಸ್ ಮಾಡ್ಕೊಂಡಿದ್ವಿ. ಸೊ ರೀಲ್ಸ್ ಎಲ್ಲ ಮಾಡಿಕೊಂಡು ಒಂದು ನಿದ್ದೆ ಕೂಡ ಮಾಡಿ ಎದ್ದು ಮತ್ತೆ ಫ್ರೆಶ್ ಆಗಿ ಸರಿ ಟೆಂಪಲ್ಗಾದರೂ ಹೋಗ್ಬಿಟ್ಟು ಬರೋಣ, ಎಷ್ಟೊತ್ತು ಮನೇಲಿರೋದು ಅಂತ ಹೇಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಗೈಸ್, ನಾವಿವಾಗ ಟೆಂಪಲ್ಗೆ ಬಂದ್ವಿ, ಚೌಡೇಶ್ವರಮ್ಮ ಟೆಂಪಲ್ಗೆ. ಇಲ್ಲೇ ನಮ್ಮೂರ್ ಪಕ್ಕ ಇರೋದು, ಬನ್ನಿ ತೋರಿಸ್ತೀನಿ.
ಇದು ಇಲ್ಲೇ ನಮ್ಮೂರ ಪಕ್ಕ ಕಲ್ಲಳ್ಳಿ ಅಂತ ಇದೆ. ಸೊ ಅಲ್ಲಿ ಚೌಡೇಶ್ವರಮ್ಮ ದೇವಸ್ಥಾನ ಇರೋದು. ಇವ್ರು ಇನ್ನೂ ಸ್ವಲ್ಪ ಏನೋ ಮುಂದೆ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ದೇವಸ್ಥಾನ ನನಗೆ ತುಂಬ ಇಷ್ಟ. ದೇವಸ್ಥಾನಕ್ಕಿಂತಲೂ ಸುತ್ತು ಇರೋ ವಾತಾವರಣ ನನಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಫುಲ್ಲು ಪೀಸಾಗಿರುತ್ತೆ. ನಾವು ಬಂದಿದ್ದು ಸಂಜೆ ಟೈಮ್ ಆಗಿರೋದ್ರಿಂದ ಸೂರ್ಯ ಮುಳುಗೋದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಪಾಪು ಅಂತೂ ಇಲ್ಲಿಂದ ಬರೋದಕ್ಕೇನೆ ಹಿಂದೆ ಹೋಗ್ತಾ ಇದ್ದ. ಸೊ ಅವನಿಗೆ ಈ ಥರ ಫ್ರೀ ಆಗಿರೋ ಪ್ಲೇಸಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ದೇವ್ರದ್ದು ಅಲಂಕಾರ ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ಡೈಲಿ ಪೂಜೆ ಮಾಡ್ತಾರೆ ಮತ್ತು ಡೈಲಿ ಒಂದು ಅಲಂಕಾರ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ. ನಾನು ನಿಮಗೆ ಹತ್ರದಿಂದ ಕೂಡ ತೋರಿಸ್ತೀನಿ ದೇವರ ಅಲಂಕಾರ ಹೇಗಿದೆ ಅಂತ ಹೇಳಿ. ಮತ್ತು ಇಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಟ್ ಮಾಡೋದಿಲ್ಲ, because new ದೇವಸ್ಥಾನ ಅಲ್ವಾ. ಸೊ ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಅನ್ನೋದು. ಬರೀ ಇವತ್ತೊಂದು ಹಬ್ಬ ಇದೆ ಅಂತಲ್ಲ, ಇಲ್ಲಿ ಪ್ರತಿದಿನ ಒಂದೊಂದು ಥರ ಅಲಂಕಾರ ಮಾಡ್ತಾನೆ ಇರ್ತಾರೆ. ಇದು ಆ್ಯಕ್ಚುಲಿ ನಮ್ಮ ಅಕ್ಕವ್ರೂರು. ಸೊ ಅದಕ್ಕೆ ಅವಳು ಹೇಳ್ತಾ ಇರ್ತಾಳೆ, ನೋಡು ಒಂದೊಂದು ದಿನ ಒಂದೊಂದು ಥರ ಅಲಂಕಾರ ಮಾಡ್ತಾರೆ, ಮತ್ತು ಗ್ರೂಪ್ ಇದೆ ಅಂತ ಆ ಗ್ರೂಪಲ್ಲಿ ಕೂಡ ಫೋಟೋಸ್ ಕಳಿಸ್ತಾ ಇರ್ತಾರಂತೆ ಅವರು. ಸೊ ಅವಾಗೆಲ್ಲ ನಾನು ಕೆಲವೊಂದು ಫೋಟೋಸ್ ನೋಡಿದ್ದೀನಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇಲ್ಲಿ. ಹಾಗೆ ದೇವಸ್ಥಾನದ ಕೆಳಗಡೆನೇ ಇಲ್ಲಿ ಕಲ್ಯಾಣಿ ಇದೆ. ಸೊ ಎಲ್ಲ ದೇವಸ್ಥಾನದಲ್ಲೂ ಸಾಮಾನ್ಯವಾಗಿ ಪಕ್ಕದಲ್ಲಿ ಕಲ್ಯಾಣಿ ಇರುತ್ತೆ, ಬಟ್ ಇಲ್ಲಿ ಆ ಥರ ಇಲ್ಲ. ದೇವಸ್ಥಾನದ ನೋಡಿ, ಮೇಲೆ ದೇವಸ್ಥಾನ ಅಂದರೆ ಕೆಳಗಡೆನೇ ಕಲ್ಯಾಣಿ ಇದೆ. ಹಾಗೆ ಅಲ್ಲಿ ಹಳೆ ಕಾಲದಲ್ಲಿ ಬಾಯಿಂದ ನೀರು ಬರ್ತಿತ್ತಲ್ವ, ಸಿಂಹದ ಬಾಯಿಂದ, ಸೊ ಆ ರೀತಿ ನೀರು ಬರ್ತಾ ಇರುತ್ತೆ. ಹಾಗೆ ಅಲ್ಲಿ ಪ್ರಸಾದ ಕೊಟ್ಟರು. ಪ್ರಸಾದ ತಗೊಂಡು ನಾವು ಬರ್ಬೇಕಾದ್ರೆ ಝುಡಿಯೋ ಇದೆ, ಝುಡಿಯೋ ಹತ್ರ ಹೋಗಿದ್ವಿ. ಝುಡಿಯೋಗೆ ಹೋಗಿ ಅಲ್ಲಿ ಏನೋ ನೋಡೋಣ, ನನ್ನ ಹಸ್ಬೆಂಡ್ ಕ್ಯಾಪ್ಸ್ ಅನಿಸುತ್ತೆ ಮೇ ಬಿ, ಕ್ಯಾಪ್ ನೋಡೋಕ್ಕೆ ಅಂತ ಹೋದರು. ಬಟ್ ಅಲ್ಲಿ ಕ್ಯಾಪ್ ಬಿಟ್ಟು ಇನ್ನೆಲ್ಲ ಇದೆ. ಸೊ ನಾವಲ್ಲಿ ಏನೂ ತೊಗೊಂಡಿಲ್ಲ. ಸೊ ಆ ರೀತಿ ಏನಾದ್ರು ಎಲ್ಲರೂ ಹೋದಾಗ ತೊಗೊಳ್ಳೋಣ ಅಂತ ಹೋಗ್ತೀನಿ, ಬಟ್ ಏನೂ ತೊಗೊಳಲ್ಲ, ವಾಪಸ್ ಬರ್ತೀನಿ ಅನ್ಕೋಬೇಡಿ. ಅಲ್ಲೂ ಕೂಡ ನಾನು ಸ್ವಲ್ಪ ಪರ್ಚೇಸ್ ಮಾಡಿದೆ, ಏನು ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಪಾಪು ಎಲ್ಲ ಹುಡುಗಿರ ಬಟ್ಟೆಗಳೇ ಎತ್ತುತ್ತಾ ಇದ್ದ. ಸೊ ಅದು ಹುಡುಗಿರ್ದೋ ಹುಡುಗಿದೋ ಹುಡುಗಿದೋ ಅಂತ ಹೇಳಿ ಹೇಳಿ ಹೇಳ್ತಾ ಇದ್ರೆ ಅವ್ನು ಎತ್ತಿ ಎತ್ತಿ ಇಡ್ತಾ ಇದ್ದ. ಕೊನೆಗೆ ನೋಡಿ ಇವ್ರು ಬಂದು ಬೈತಾ ಇದ್ದಿದ್ದಕ್ಕೆ ಸೈಲೆಂಟಾಗಿ ಹೋಗಿ ಆ ಕಡೆ ಇಟ್ಬಿಟ್ಟ. ನೋಡಿ ಅಲ್ಲಿ ಜುಡಿಯೋದಲ್ಲಿ ಹೋಗಿತ್ತಲ್ವ, ನೈಲ್ ಪಾಲಿಷ್ ರಿಮೂವರ್ ತೊಗೊಂಡೆ, ಮತ್ತು ಒಂದು ಲಿಪ್ಸ್ಟಿಕ್ ತೊಗೊಂಡೆ, ಒಂದು ನೈಲ್ ಪಾಲಿಷ್ ತೊಗೊಂಡೆ. ನನಗೆ ಇಲ್ಲಿ ಲಿಪ್ಸ್ಟಿಕ್ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಲಿಪ್ಸ್ಟಿಕ್ಕು. ಮತ್ತು ನೈಲ್ ಪಾಲಿಷ್ ಹಾಕ್ಕೊಂಡೆ, ಅಲ್ಲಿ ರಿಮೂವರ್ ಇತ್ತು. ಸೊ ಯಾಕೆ ತೊಗೋಬಾರ್ದು ಅಂತ ನೈಲ್ ಪಾಲಿಷ್ ರಿಮೂವರ್ ಕೂಡ ತೊಗೊಬಿಟ್ಟೆ. ಸೊ ಓಕೆ, ಚೆನ್ನಾಗಿತ್ತು, ಪ್ರೈಸ್ ಕೂಡ ಕಡಿಮೆ ಇತ್ತು ಅನ್ನಿಸ್ತು, ಅದಕ್ಕೆ ತಗೊಂಡೆ. ಇಲ್ಲಿ ತೊಗೊಂಡಿದ್ದಾದಮೇಲೆ ಮನೆಗೆ ಬಂದು ತೋರಿಸ್ತಾ ಇರೋದು ನಾನಿದು.
ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಇಲ್ಲಿ ನೋಡಿ ಐಸ್ ಕ್ರೀಮ್ ಬೇಕು ಬೇಕಂತ ಹಠ ಮಾಡಿ ತೊಗೊಂಡಿದ್ದಾನೆ. ಸೊ ಅವ್ನು ತಿಂತಾ ಇಲ್ಲ, ನನಗೆ ತಿನ್ನಿಸ್ತಾ ಇದ್ದಾನೆ. ಇಂಥ ಒಳ್ಳೆ ಮಗ ಯಾರಿಗಾದ್ರೂ ಸಿಗ್ತಾನಾ? ಹಾಗೆ ದೃಷ್ಟಿ ತೆಗಿಬೇಕು ಅನಿಸುತ್ತೆ ನನಗೆ. ಸೊ ಇವನು ಕ್ಯೂಟ್ನೆಸ್ಗೆ ನಾನು ಯಾವಾಗ್ಲೂ ಅವನ್ನ ಬೈಬೇಕು ಅಂದ್ಕೊಂಡಾಗಲೂ ಕೂಡ ಬೈದಿರ ಹೋಗ್ಬಿಡ್ತೀನಿ. ಸೊ ಅಷ್ಟೊಂದು ಮುದ್ದು ಮುದ್ದಾಗಿ ಇದು ಮಾಡ್ತಾನೆ ಅವನು.
ನಾವು ಟೆಂಪಲ್ಗೆಲ್ಲ ಹೋಗಿ ಬಂದಾಯಿತು. ಸೊ ಒಳಗಡೆ ಸಿಕ್ಕಾಪಟ್ಟೆ ಬಿಸಿ ಆಗ್ತಾಯಿತ್ತು. ಸೊ ಅದಕ್ಕೆ ಆಚೆನೆ ಕುತ್ಕೊಂಡಿದ್ದೆ. ನಿಮಗೂ ಕೂಡ ಇವಾಗ ಈ ಟೈಮಲ್ಲಿ ಇದೇ ಥರ ಆಗ್ತಾ ಇರುತ್ತಲ್ವ, ಆಚೆನೇ ಇದ್ಬಿಡೋಣ, ಒಳಗಡೆ ಹೋಗೋದೇ ಬೇಡ ಅಂತ. ನನಗಂತೂ ಅದೇ ಥರ ಅನಿಸ್ತಿದೆ. ಮತ್ತು ಸಿಕ್ಕಾಪಟ್ಟೆ ನೀರು ಕುಡಿಬೇಕಂತ ಅನ್ನಿಸ್ತಾನೆ ಇರುತ್ತೆ ಈ ನಡುವೆ. ಸೊ ಅದು ಕೋಲ್ಡ್ ನೀರೇ ಕುಡಿಬೇಕು ಅಂತ ಅನಿಸುತ್ತೆ. ನಾನು ಜಾಸ್ತಿ ಕೋಲ್ಡ್ ನೀರು ಕುಡಿಯೋದೇ ಇಲ್ಲ. ಅದರಲ್ಲಿ ಇತ್ತೀಚೆಗಂತೂ ಈ ಬಿಸಿಲಿಗೆ ನನಗೆ ಯಾವಾಗಲೂ ಕೋಲ್ಡ್ ನೀರು ಕುಡಿಬೇಕು ಅಂತಲೇ ಅನಿಸುತ್ತೆ. ನಾರ್ಮಲ್ ನೀರು ಎಷ್ಟಾದ್ರು ಕುಡೀಲಿ, ನನಗೆ ನೀರು ಕುಡಿತಾ ಇರಬೇಕು ಅಂತ ಅನ್ನಿಸ್ತಾನೆ ಇದೆ ಈ ನಡುವೆ. ಸೊ ಇವತ್ತು ಯುಗಾದಿ ಹಬ್ಬ ಸಿಕ್ಕಾಪಟ್ಟೆ ಚೆನ್ನಾಗೇ ಹೋಯಿತು. ನಾಳೆ ಹೊಸ್ತಡ್ಕು ಇರುತ್ತಲ್ವ, ಹೊಸ್ತಡಿಗೆ ನಾವು ಏನೇನು ಮಾಡಿದ್ವಿ ಅಂತ ಹೇಳಿ ನಾನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನನ್ನ ಡೇ ಅಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿಯಾಗಿ ಹೋಯಿತು. ಸೊ ಇದೇ ಥರ ಈ ವರ್ಷ ಫುಲ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಜೀವನದಲ್ಲಿ ಏನೇ ಕಹಿ ಘಟನೆಗಳಿದ್ರೂ ಸಹ ಅದು ಇವತ್ತಿಗೆ ಮುಕ್ತಾಯ ಆಗಿ ಈ ಒಂದು ಹೊಸ ವರ್ಷ ಯುಗಾದಿ ಹಬ್ಬದಿಂದ ನಿಮಗೆ ಹೊಸದಾಗಿ ಎಲ್ಲ ಪ್ರಾರಂಭ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ guys. Okay, bye bye guys, take care. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.